ಬದುಕು ಒಂದು ಸಂಭ್ರಮ ಆಗಬೇಕು, ಸಂಗ್ರಾಮ ಅಲ್ಲ. ಬದುಕು ಇರುವುದು ಸಾಧಿಸಲು, ರೋಧಿಸಲು ಅಲ್ಲ. ಬದುಕು ಇರುವುದು ಸಂತೋಷ ಪಡಲು, ಸಂಕಟ ಪಡಲಿಕ್ಕಲ್ಲ. ಬದುಕು ಇರುವುದು ಸವಿಯಲು, ಸವೆಯಲು ಅಲ್ಲ. ಬದುಕು ಇರುವುದು ಬಾಳಲು, ಬಳಲುವುದಕ್ಕಲ್ಲ. ಬದುಕು ಒಂದು ಸಂಭ್ರಮ ಆಗಬೇಕು, ಸಂಗ್ರಾಮ ಅಲ್ಲ. ಅದನ್ನು ನಾವು ಚೆನ್ನಾಗಿ ತಿಳಿದುಕೊಳ್ಬೇಕು. ನಾವು ಒಳ್ಳೆಯ ವ್ಯಕ್ತಿಗಳಾಗಿದ್ದರೆ ಏನು ಕಾರ್ಯಗಳು ನಮಗೆ ಮಾಡಲು ಸಾಧ್ಯ. ಆದ್ದರಿಂದ ಎಲ್ಲರೂ ಚೆನ್ನಾಗಿ ನನಗೆ ತಿಳಿದುಕೊಳ್ಬೇಕು. ಇದು ನೀವು ಒಳ್ಳೆಯವರಾದರೆ ನಿಮ್ಮ ಮಕ್ಕಳು ಅವರಿಗೂ ಒಳ್ಳೆಯ ಸಂಸ್ಕಾರ, ಸಂಸ್ಕೃತಿ, ಗುಣನಡತೆ ಎಲ್ಲ ಸಿಗ್ತದೆ. ಅದನ್ನು ಒಳ್ಳೆಯವರಾಗಬೇಕು ಜೀವನದಲ್ಲಿ. ಪರಮಾತ್ಮನು ಎಂಬತ್ನಾಲ್ಕು ಲಕ್ಷ ಪ್ರಾಣಿಗಳನ್ನು ಸೃಷ್ಟಿಸಿದ್ದಾನೆ. ಅದರಲ್ಲಿ ದೇವರಿಗೆ ಮಾತ್ರ ಅವರು ಜ್ಞಾನವನ್ನು ಕೊಟ್ಟಿದ್ದಾರೆ, ಆಲೋಚನೆ ಮಾಡುವ ಸಾಮರ್ಥ್ಯ, ಮಾತನಾಡುವಂತಹ ಶಕ್ತಿಯನ್ನು ಕೊಟ್ಟಿದ್ದಾರೆ. ಇದನ್ನು ಒಳ್ಳೆಯ ರೀತಿಯಲ್ಲಿ ನಾವು ವಿನಿಯೋಗ ಮಾಡಬೇಕು, ವ್ಯರ್ಥ ಮಾಡಬಾರ್ದು. ಈ ಮನುಷ್ಯ ಜನ್ಮವೆಂಬುದು ಅಮೋಘವಾದುದು, ಅದ್ಭುತವಾದುದು, ಅಮ್ ಅಭೂತಪೂರ್ವವಾದಂತಹ ಈ ಜನ್ಮ ಸೊಗಸಾದದ್ದು, ಸುಂದರವಾದಂತಹದ್ದು. Life is a one time offer. ಇದು ಒಂದೇ ಸಲ ದೇವರು ನಮಗೆ ಕೊಟ್ಟಿದ್ದಾರೆ. ಆದ್ದರಿಂದ ಚೆನ್ನಾಗಿ ತಿಳಿದುಕೊಂಡು ನಾವು ಇದನ್ನು ವಿನಿಯೋಗ ಮಾಡಬೇಕು. ನಾವು ಈ ಜೀವನದಲ್ಲಿ ಬದುಕು ಬಂಗಾರ ಆಗಬೇಕು. ಬದುಕು ಬಂಗಾರ ಆಗುವುದು ಹೇಗೆ? ನಮ್ಮಲ್ಲಿ ಬಂಗಾರ ಇದ್ದರೆ ಬದುಕು ಬಂಗಾರ ಆಗುವುದಲ್ಲ. ನಮ್ಮಲ್ಲಿ ಚಿನ್ನದ ಗುಣಗಳಿರಬೇಕು, ಒಳ್ಳೆಯ ಶಿಕ್ಷಣಗಳಿರಬೇಕು, ಒಳ್ಳೆಯ ಸಂಸ್ಕಾರ ಇರಬೇಕು. ಆಗಲೇ ಬದುಕು ಬಂಗಾರ ಆಗ್ಬೋದು. ಬದುಕು ಒಂದು ಸಂಭ್ರಮ ಆಗಬೇಕು, ಸಂಗ್ರಾಮ ಅಲ್ಲ. ಬದುಕು ಇರುವುದು ಸಾಧಿಸಲು, ರೋಧಿಸಲು ಅಲ್ಲ. ಬದುಕು ಇರುವುದು ಸಂತೋಷ ಪಡಲು, ಸಂಕಟ ಪಡಲಿಕ್ಕಲ್ಲ. ಬದುಕು ಇರುವುದು ಸವಿಯಲು, ಸವೆಯಲು ಅಲ್ಲ. ಬದುಕು ಇರುವುದು ಬಾಳಲು, ಬಳಲುವುದಕ್ಕಲ್ಲ. ಬದುಕು ಒಂದು ಸಂಭ್ರಮ ಆಗಬೇಕು, ಸಂಗ್ರಾಮ ಅಲ್ಲ. ಅದನ್ನು ನಾವು ಚೆನ್ನಾಗಿ ತಿಳಿದುಕೊಳ್ಬೇಕು. ಒಮ್ಮೆ ಅರ್ಜುನ ಕೃಷ್ಣ ಪರಮಾತ್ಮನನ್ನು ಕೇಳಿದರು, ಮಾಧವ್, ಈ ಬದುಕು ಎಂದರೆ ಏನು ಅಂತ ಕೇಳಿದರು ಅವರು. ಅದಕ್ಕೆ ಪರಮಾತ್ಮನು ಬಹಳ ಸರಳವಾದಂತಹ ಒಂದು ಉತ್ತರವನ್ನು ಕೊಟ್ಟರು. ನಾಳೆ ಎಂಬುದು ನಮ್ಮ ಶತ್ರುಗಳು, ಇವತ್ತು ಎಂಬುದು ನಮ್ಮ ಸಂಬಂಧಿಕರು, ಈಗ ಎಂಬುದು ನಮ್ಮ ಮಿತ್ರರು, ಈ ಕ್ಷಣಕಾಲ ಮಾತ್ರ ನಮ್ಮ ಬದುಕು, ಮತ್ತು ಏನೂ ಇಲ್ಲ ನಮ್ಮಲ್ಲಿ. ಒಂದು ದಿನ ಅರ್ಜುನ ಭಗವದ್ಗೀತೆಯನ್ನು ಓದಿದರೆ ನಿಮಗೆ ತಿಳಿಯುತ್ತದೆ, ಅರ್ಜುನ ಎಣಿಸಿದ ಈ ಇಡೀ ಪ್ರಪಂಚವೇ ನನ್ನದು, ನಾನೇ ಪರಾಕ್ರಮಶಾಲಿ, ನನ್ನನ್ನು ಸೋಲಿಸುವವರು ಯಾರೂ ಇಲ್ಲ ಎಂಬ ಮಹಾ ಗರ್ವ ಅಹಂಕಾರ ಬಂತು ಅವರಿಗೆ. ಆಗ ಕೃಷ್ಣ ಪರಮಾತ್ಮನವರಿಗೆ ಹೇಳ್ತಾರೆ, ಹೇ ಪಾರ್ಥ್, ನಿನ್ನದು ಯಾವುದೂ ಇಲ್ಲ ಈ ಜಗತ್ತಿನಲ್ಲಿ, ಈ ಕ್ಷಣಕಾಲ ಮಾತ್ರ ನಮ್ಮದು, this moment. ಆದ್ದರಿಂದ ನಾವು ಎಲ್ಲರೂ ಚೆನ್ನಾಗಿ ತಿಳಿದುಕೊಳ್ಬೇಕು. ನೀವು ಚೆನ್ನಾಗಿ ಆಲೋಚನೆ ಮಾಡಿ ನೋಡಿ, ನಮ್ಮದು ಏನು ಉಂಟು ಈ ಜಗತ್ತಿನಲ್ಲಿ? ಏನೂ ಇಲ್ಲ, ಈ ಕ್ಷಣಕಾಲ. ಆದ್ದರಿಂದ ಪ್ರತಿಯೊಂದು ಕ್ಷಣವನ್ನು ನಾವು ಚಂದದಿಂದ ಸಂತೋಷವಾಗಿ ನಗು ನಗುತ್ತಾ ಒಳ್ಳೆಯ ರೀತಿಯಲ್ಲಿ ಇದನ್ನು ನಾವು ನಡೆಸಬೇಕು. ಆಗ ಮಾತ್ರ ನಮ್ಮ ಈ ಜನ್ಮ ಸಾರ್ಥಕ ಆಗ್ತದೆ ನಮ್ಮದು. ಇಡೀ ದಿನ ದುಃಖಿತರಾಗ್ಬೋದು, ದುಃಖಿತರಾಗಬಾರ್ದು ನಾವು. ಈ the they ಈ ನಮ್ಮ ಜನಾಂಗದಲ್ಲಿ ಇಡೀ ಜನಾಂಗ ಯಾರು ಸುಖವಾಗಿದ್ದವರು ಯಾರು ಇದ್ದಾರೆ? ಎಲ್ಲರಿಗೂ ಒಂದಲ್ಲ ಒಂದು ಥರದ ಕಷ್ಟ ಉಂಟು. ಆ ಕಷ್ಟದಲ್ಲಿ ಸುಖವನ್ನು ನಾವು ಹುಡುಕಿ ಒಳ್ಳೆಯ ರೀತಿಯ ಜೀವನ ಮಾಡಬೇಕು. ಆಗ ಮಾತ್ರ ಬದುಕು ಬಂಗಾರ ಆಗುವಂಥದ್ದು.
ಒಳ್ಳೆಯ ಮನುಷ್ಯರಾಗ ಆದರೆ ದೇವರ ಸಾನ್ನಿಧ್ಯವೇ ಉಂಟು ಅಲ್ಲಿ. ದೇವರು ನಮ್ಮ ಒಟ್ಟಿಗೆ ಇರುತ್ತಾರೆ. ಯಾವ ಕಾರ್ಯಗಳನ್ನು ಮಾಡಲು ತುಂಬ ಸುಲಭ. ಮಕ್ಕಳಿಗೆಂಥ ಜ್ಞಾನ ಬರಬೇಕು ನಮಗೆ, ಅದು ಬಹಳ ಅತಿ ಅಗತ್ಯ. ನಾನು ಹಿಂದೆ ಬಂದಾಗ ನಾನು ಹೇಳಿದ್ದೇನೆ, ಮಾನವೀಯತೆ, ನಮ್ರತೆ, ಪರೋಪಕಾರ, ಅನುಕಂಪ, ಧರ್ಮನಿಷ್ಠೆ, ತತ್ವನಿಷ್ಠೆ, ಸೌಜನ್ಯಶೀಲತೆ, ಸ್ನೇಹಪರತೆ, ಸರಳತೆ, ಸಾತ್ವಿಕತೆ ಎಲ್ಲ ಗುಣಗಳನ್ನು ನಾವು ಅಳವಡಿಸಿಕೊಂಡು ನಮ್ಮ ಜೀವನ ಮಾಡಬೇಕು. ನಾವು ಸರಳವಾದ ಜೀವನ ಮಾಡಬೇಕು. ಎಲ್ಲರನ್ನು ಪ್ರೀತಿಸಬೇಕು ನಮ್ಮ ಜೀವನದಲ್ಲಿ, ಯಾರನ್ನು ದ್ವೇಷಿಸಬಾರದು. ಯಾರ ಮನಸ್ಸನ್ನು ನೋಯಿಸುವುದು, ಕೆಟ್ಟ ಮಾತುಗಳನ್ನು ಆಡುವಂಥದ್ದು, ಯಾರನ್ನಾದರೂ ದ್ವೇಷ, ಅಂಥ ಯಾವ ಕಾರ್ಯವನ್ನು ಮಾಡಲಿಕ್ಕೆ ಹೋಗಬಾರ್ದು. ನೀವು ರಾಮಾಯಣ ಓದ್ತೀರಿ, ನೀವು ಪ್ರಭು ಮರ್ಯಾದಾ ಪುರುಷೋತ್ತಮ ಪ್ರಭು ರಾಮಚಂದ್ರ ದೇವರು ಹೇಗಿದ್ದರು? ಅವರು ಸರಳವಾದಂತಹ ವ್ಯಕ್ತಿ, ಅದ್ಭುತವಾದಂತಹ ವ್ಯಕ್ತಿ, ಸಕಲ ಗುಣ ಸಂಪನ್ನರು, ಆದರ್ಶಪ್ರಾಯ ವ್ಯಕ್ತಿಗಳಾಗಿದ್ದರು, ಸದ್ಗುಣಿಗಳಾಗಿದ್ದರು. ನೀವು ಸರಿಯಾಗಿ ರಾಮಾಯಣ ಓದಿದರೆ, ಚಿಂತನೆ ಮಾಡಿದರೆ ನಿಮಗೆ ಗೊತ್ತಾಗ್ತದೆ, ಕೈಕೇಯಿ ಇಷ್ಟೆಲ್ಲ ಮಾಡಿದರು, ಆದರೂ ಕೈಕೇಯಿಯನ್ನು ದ್ವೇಷಿಸಲಿಲ್ಲ ಅವರು, ಪ್ರೀತಿಸಿದರು ಅವರು. ನೋಡಿ ಎಂಥ ಒಂದು ಮಹಾ ವ್ಯಕ್ತಿತ್ವ. ಕಾಡಿಗೆ ಹೋಗುವ ಮುನ್ನೆ ಮುಂಚೆ ಅವರ ಕಾಲು ಎರಗಿ ಹೋದರು ಅವರು ಕಾಲಿಗೆ. ಅಂತಹ ಗುಣಗಳನ್ನು ನಮ್ಮ ಜೀವನದಲ್ಲಿ ನಾವು ಅಳವಡಿಸಿಕೊಂಡು ಹೋಗಬೇಕು. ಇಂಗ್ಲೀಷ್ನಲ್ಲಿ ಹೇಳ್ತಾರೆ, love ever, serve ever, hate never, hurt never. ಎಲ್ಲರನ್ನು ಪ್ರೀತಿಸಿದ, ಆ ಪ್ರೀತಿ ಎಂಬುದರಲ್ಲಿ ಅದು ದೇವರಲ್ಲಿ ಇದ್ದಾರೆ, ಅದರಲ್ಲಿ ಮಹಾಶಕ್ತಿ ಅಡಗಿದೆ. ಎಂಥ ಕಾರ್ಯಗಳನ್ನು ನೀವು ಪ್ರೀತಿಯಿಂದ ಮಾಡಲು ಅದು ಸಾಧಿಸಲು ಸಾಧ್ಯ. ಪ್ರಯತ್ನ ಮಾಡಿ ನೋಡಿ. There is nothing in this world which we cannot achieve with the power of love. With the weapon of love we can conquer the whole world. ಇಡೀ ಜಗತ್ತನ್ನು ಗೆಲ್ಬೋದು ನಾವು ಪ್ರೀತಿಯಿಂದ. ಆದರೆ ಎಲ್ಲರೂ ಬಹಳ ಪ್ರೀತಿಯಿಂದ, ಒಬ್ಬರಿಗೊಬ್ಬರು ಪ್ರೀತಿಯಿಂದ ಮಾಡಿದರೆ ಮಾತ್ರ ನಮ್ಮ ಜೀವನವು ಉತ್ತಮವಾಗ್ತದೆ. ನಾವು ಇಂತಹ ಸಂಸ್ಕಾರ ಮಕ್ಕಳಿಗೂ ಕೊಡಬೇಕು. ಹೆತ್ತವರಿಂದಲೇ ಮಕ್ಕಳು ಕಲಿಯುವುದು ಎಲ್ಲ ಸಂಸ್ಕಾರ. ಆದರೆ ಚೆನ್ನಾಗಿ ನೆನಪಿನಲ್ಲಿಟ್ಟುಕೊಳ್ಬೇಕು ನೀವು. ಅವರಿಗೆ ಒಳ್ಳೆಯ ಸಂಸ್ಕಾರ ಇಲ್ಲ, ಗುಣನಡತೆ, ಆಚಾರ ವಿಚಾರ, ಶಿಸ್ತುಗಳಿದ್ದರೆ ಮುಂದೆ ನಿಮ್ಮ ಅವರು ನಿಮ್ಮನ್ನು ಒಳ್ಳೆಯ ರೀತಿಯಲ್ಲಿ ನೋಡಿಕೊಳ್ತಾರೆ. ಎಷ್ಟೆಲ್ಲ ವೃದ್ಧಾಶ್ರಮಗಳು ಬಂದಿವೆ ಈಗ. ಯಾಕೆ ಮುಂಚೆ ಎಲ್ಲಿತ್ತು? ನಾವು ಸಣ್ಣದಿರುವಾಗ ವೃದ್ಧಾಶ್ರಮ ಎಂದರೆ ಎನ್ನುವುದು ನಮಗೆ ಗೊತ್ತಿರಲಿಲ್ಲ. ಈಗ ಹೆಜ್ಜೆ ಹೆಜ್ಜೆಗೆ ಪಟ್ಟಣದಲ್ಲಿ ವೃದ್ಧಾಶ್ರಮಗಳು. ಮಕ್ಕಳಿಗೆ ಕೈಯಲ್ಲಿ ಹಣ ಬಂದ ಕೂಡಲೇ ತಂದೆ ತಾಯಿಯವರು ನೆನಪು ಹೋಗ್ತದೆ ಅವರಿಗೆ, ಬಿಟ್ಟು ಬಿಡ್ತಾರೆ ತಂದೆ ತಾಯಿಯವರನ್ನು. ಅದೊಂದು ದೊಡ್ಡ ಜವಾಬ್ದಾರಿ ಆಗ್ತದೆ ಅವರಿಗೆ. ಆದ್ದರಿಂದ ಮುಂಚಿನಿಂದಲೇ ಮುಂದಿನ ಅವರು ಸಣ್ಣದಿರುವಾಗಲೇ ಅವನಿಗೆ ಒಳ್ಳೆಯ ಸಂಸ್ಕಾರ ಕೊಟ್ಟರೆ ನಿಮ್ಮನ್ನು ಅವರು ಮುಂದೆ ಒಳ್ಳೆಯ ರೀತಿಯಲ್ಲಿ ನೋಡಿಕೊಳ್ತಾರೆ. ಆದ್ದರಿಂದ ಅಂತಹ ಸಂಸ್ಕಾರವನ್ನು ಕೊಡಿ ಮಕ್ಕಳಿಗೆ. ದೇಶದ ಭವಿಷ್ಯ ಅವರು, ಇಂದಿನ ಮಕ್ಕಳೇ ಮುಂದಿನ ಜನಾಂಗ. ನಮ್ಮ ದೇಶದ ಭವಿಷ್ಯವು ಅವರ ಕೈಯಲ್ಲಿರುವಂಥದ್ದು. ಅವರಲ್ಲಿ ಒಳ್ಳೆಯ ಸಂಸ್ಕಾರವಿದ್ದರೆ ದೇಶವು ಉತ್ತಮವಾಗಿ ಪ್ರಗತಿ ಆಗ್ತದೆ. ಅದು ಎಲ್ಲರೂ ನಾವು ತಿಳಿದುಕೊಳ್ಬೇಕು. ನಾವು ಎಷ್ಟು ಒಳ್ಳೆಯವರಾಗಬೇಕೆಂದರೆ ನಮ್ಮನ್ನು ನೋಡಿ ಇತರರು ಒಳ್ಳೆಯವರಾಗಬೇಕು ಅಂತ ದೇವರು ಆ ಸೃಷ್ಟಿಕರ್ತನಿಗೆ ತಾನು ಮಾಡಿದ ಸೃಷ್ಟಿಯ ಮೇಲೆ ಗರ್ವ ಬರಬೇಕು ಅವನಿಗೆ.
ಆಹಾ, ನಾನು ಎಂಥ ಒಂದು ಸೃಷ್ಟಿ ಮಾಡಿ ಸಂತೋಷ ಪಡಬೇಕು ದೇವರು. ಅಂಥ ಒಂದು ಕಾರ್ಯಗಳನ್ನು ನಾವು ಮಾಡಬೇಕು, ಅಂಥ ಒಂದು ಮಕ್ಕಳಾಗಬೇಕು, ಅಂಥ ಒಂದು ವ್ಯಕ್ತಿಗಳಾಗಬೇಕು ನಾವು. ನಮ್ಮ ಮಾತುಗಳು ಬಹಳ ಸೊಗಸಾಗಿ ಸುಂದರವಾಗಿರಬೇಕು, ಮಧುರವಾಗಿರಬೇಕು. ನಾವು ಮಾತನಾಡುವಾಗ ಅಮೃತ ಸಿಂಚನೆಯಾಗಬೇಕು, ಮುತ್ತು ರತ್ನಗಳು ಚೆಲ್ಲಲ್ಪಡಬೇಕು, ಅಂಥ ಮಾತುಗಳು ಬರಬೇಕು ನಮ್ಗೆ. ಮಕ್ಕಳಿಗೂ ಅದೇ ಸಂಸ್ಕಾರ ಬರಬೇಕು. ಮಾತುಗಾರಿಕೆ ಅತೀ ಅವಶ್ಯ. ನೀವು ಎಷ್ಟು ಒಳ್ಳೆಯ ರೀತಿಯಲ್ಲಿ ಮಾತನಾಡಬೇಕಂದ್ರೆ ಎಲ್ಲರೂ ನಿಮ್ಮನ್ನು ಮಾತು ನಿಮ್ಮ ಮಾತು ಕೇಳಲು ಹಂಬಲಿಸಬೇಕು. ಅದೇ ರೀತಿಯಲ್ಲಿ ಆಲಿಸುವುದು, ಎಲ್ಲರ ಮಾತುಗಳನ್ನು ಚೆನ್ನಾಗಿ ಆಲಿಸಿ ಎಲ್ಲರಿಗೂ ನಿಮ್ಮಲ್ಲಿ ಮಾತನಾಡುವಂಥ ಹಂಬಲ ಇರಬೇಕು. ಅಂದರೆ ನೀವು ಚೆನ್ನಾಗಿ ಆಲಿಸ್ತೀರಿ ಹೇಳಿ, ಅದೇ ರೀತಿಯಲ್ಲಿ ಯೋಚನೆ ಮಾಡುವಂಥದ್ದು, ಈ ಮೂರೂ ಬೇಕು ನಮಗೆ. ಅದು ಮಕ್ಕಳಿಗೂ ಆ ಸಂಸ್ಕಾರ ಕೊಡಬೇಕು ನೀವು ಹೆತ್ತವರು. ಅದು ಮುಂದೆ ತುಂಬ ಪ್ರಯೋಜನ ಆಗ್ತದೆ. ಕಮ್ಯುನಿಕೇಷನ್ ಸ್ಕಿಲ್ ಅಂತ ಹೇಳ್ತಾರೆ. Communication is the key to success. Whatever your goals in your life may be, your success to a very great extent depends upon your ability to communicate. ಒಳ್ಳೆಯ ಮಾತುಗಾರಿಕೆಯಲ್ಲಿ ತುಂಬ ಶಕ್ತಿ ಅಡಗಿದೆ. ಯಾರ ಮನಸ್ಸನ್ನು ನೀವು ಗೆಲ್ಲಬಹುದು. ನಮ್ಮ ಈ ಮಾನವ ಜನ್ಮದಲ್ಲಿ ನಾವು ಎಲ್ಲರ ಮನಸ್ಸನ್ನು ಗೆಲ್ಲಬೇಕು, ಎಲ್ಲರ ಹೃದಯವನ್ನು ಸೂರೆ ಮಾಡಬೇಕು. ಆಗ ಮಾತ್ರ ನಮ್ಮ ಜನ್ಮ ಸಾರ್ಥಕ ಆಗ್ತದೆ. ಯಾರನ್ನು ದ್ವೇಷಿಸುವುದೇ ಬಾರದು ನಾವು ಈ ಜನ್ಮದಲ್ಲಿ. ಸರ್ವಜ್ಞ ಹೇಳಿದರು, ಗುರುಗಳಿಗೆ ಹಿರಿಯರಿಗೆ ಶಿರಬಾಗಿ ಎರಗಿದರೆ ನರಸುರರು ಸಿರಿಸುರಿದು ಕೈಲಾಸ ಕರತಲಾ ಮಲಕ ಸರ್ವಜ್ಞ. ಎಲ್ಲರನ್ನು ಗೌರವಿಸಿ ಆದರಿಸಿ ಅಂತ ಹೇಳಿದರು. ಸತ್ಕರ್ಮಗಳನ್ನು ಸತ್ಕಾರ್ಯಗಳನ್ನು ಮಾಡಿ, ಅದರ ಫಲವು ನಿಮಗೆ ಒಳ್ಳೆಯದು ಸಿಗ್ತದೆ. ನಾವು ನಮ್ಮದು ಸನಾತನ ಧರ್ಮ, ಹಿಂದೂ ಧರ್ಮದಲ್ಲಿ ಪುನರ್ಜನ್ಮದಲ್ಲಿ ನಂಬಿಕೆ ಉಂಟು ನಮಗೆ. ಅದು ನಾವು ಒಳ್ಳೆಯ ಸತ್ಕರ್ಮ ಸತ್ಕಾರ್ಯಗಳನ್ನು ಮಾಡಿದರೆ ಇನ್ನೊಂದು ಜನ್ಮದಲ್ಲಿ ಒಳ್ಳೆಯ ಫಲ ಸಿಗ್ತದೆ ನಮಗೆ. ಅದು ಚೆನ್ನಾಗಿ ತಿಳಿದುಕೊಳ್ಬೇಕು. ಜೈಸಿ ಕರ್ನಿ ವೈಸಿ ಭರ್ನಿ, what you give you get, what you sow so you reap. ನಾವು ಮಾಡಿದ ಕರ್ಮವೇ ನಮಗೆ ಅದರ ಫಲ ಸಿಕ್ಕುವಂಥದ್ದು. ಸರ್ವಜ್ಞ ಹೇಳಿದರು, ಹಿಂದೆ ಮಾಡಿದ ಕರ್ಮ ಎಂದಿಗೋ ಬೆಂಬಿಡದು ಬಂದ ಭೋಗವದು ತಿಂದು ತಿರುಲೇಬೇಕು, ನೊಂದ ನೆನಬೇಡ ಸರ್ವಜ್ಞ. ಪುರಂದರ ದಾಸರು ಹೇಳಿದರು, ನಾ ಮಾಡಿದ ಕರ್ಮ ಬಲವಂತವಾದರೆ ನೀ ಮಾಡುವುದೇನು ದೇವ, ಸಾಮಾನ್ಯವಲ್ಲಿದು ಬ್ರಹ್ಮ ಬರೆದ ಬರೆಹ ನೇಮದಿಂದಲೇ ಎನ್ನ ಪಣೆಯಲ್ಲಿ ಬರೆದುದಕ್ಕೆ. ಇನ್ನಾದರೂ ನಿನ್ನ ದಾಸ್ಯ ಸಂಘವನ್ನಿತ್ತು ಮನ್ನಿಸಿ ಸಲಹಯ್ಯ ಮನ್ಮಥ ಜನಕ, ಇನ್ನಾರೊಬ್ಬರ ಕಾಣೆ ಆದರಿಸುವರಿಲ್ಲ ಪನ್ನಗಶಯನ ಶ್ರೀ ಪುರಂದರ ವಿಠಲ. ಸತ್ಕರ್ಮ ಸತ್ಕಾರ್ಯಗಳನ್ನು ಮಾಡಲೇಬೇಕು ನಾವು. ಅದು ಮಾತ್ರ ನಮ್ಮ ಜೀವನವು ಉತ್ತಮವಾಗ್ತದೆ. ಸಂತೋಷವಾಗಿ ನೆಮ್ಮದಿಯಿಂದ ಶಾಂತಿಯಿಂದ ನಾವು ಜೀವಿಸಲು ಸಾಧ್ಯ. ಅದು ಚೆನ್ನಾಗಿ ನಾವು ಅರಿತಿರಬೇಕು. ಪ್ರತಿಯೊಂದು ವಿಷಯ ನಾವು ಅರಿತಿರಬೇಕು. ದೇವರನ್ನು ಸ್ಮರಿಸುವಂಥದ್ದು, ದೇವರ ಪೂಜೆ ಮಾಡುವಂಥದ್ದು, ನಾಮಸ್ಮರಣೆ ಮಾಡುವಂಥ ಯಾವಾಗಲೂ ಮಾಡ್ತಾ ಇರಬೇಕು ನಾವು. ಮಕ್ಕಳಿಗೆ ನೀವು ಮಾಡಿದರೆ ಮಕ್ಕಳಿಗೆ ಅದೇ ಸಂಸ್ಕಾರ ಬರ್ತದೆ. ತುಂಬ ಸಂತೋಷವಾಗ್ತದೆ. ಇಲ್ಲಿ ಡೈಲಿ ಭಜನೆ ಆಗ್ತದಂತೆ, ಕುಣಿತ ಭಜನೆ.
ಬಹಳ ಖುಷಿ ಆಯಿತು ನನಗೆ ಕೇಳಿ. ಭಜನೆಯ ಮಕ್ಕಳು ಸಣ್ಣದಿರುವಾಗಲೇ ಕಲಿಬೇಕು. ಅಂಥ ಸಂಸ್ಕಾರ ಮಕ್ಕಳಿರುವುದು ಒಂದು ದೊಡ್ಡ ವಿಷಯ. ಅದು ದೇವರ ಸಾನ್ನಿಧ್ಯ ಪ್ರಾಪ್ತಿ ಆಗ್ತದೆ. ಮಕ್ಕಳಿಗೆ ಸಣ್ಣದಿರುವಾಗಲೂ ಅವರು ಒಳ್ಳೆಯ ಮಕ್ಕಳಾಗ್ತಾರೆ, ರೋಗ ರುಜಿನಗಳು ಬರುವುದಿಲ್ಲ, ಅವರ ಅಂತರಾತ್ಮವು ಶುದ್ಧಿ ಆಗ್ತದೆ, ತಾಳ್ಮೆ ಇರ್ತದೆ, ಎಲ್ಲ ರೀತಿಯ ಸಾಮರ್ಥ್ಯಗಳು ಅವ್ರಿಗೆ ಬರ್ತದೆ ಈ ಭಜನೆಯಿಂದ. ಆದ್ದರಿಂದ ಅವರೆಲ್ಲರಿಗೂ ಆಗ ಎಲ್ಲರೂ ದಿನಾಲೂ ಈ ಭಜನೆಯನ್ನು ಮಾಡಬೇಕು. ಅದು ತುಂಬ ಅದರಿಂದ ಉಪಯೋಗವಿದೆ. ಪುರಂದರದಾಸರು ಹೇಳಿದರು, ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡೋ ಶ್ರೀಹರಿ, ನಾದಮೂರ್ತಿ ನಿನ್ನ ಚರಣ ಮೋದದಿಂದ ಭಜಿಸುವೆನು. ನಿನ್ನ ನಾನು ಬಿಡುವನಲ್ಲ, ಎನ್ನ ನೀನು ಬಿಡಲು ಸಲ್ಲ, ಘನಮಹಿಮಾ ವಿಜಯ ವಿಠಲ ನಿನ್ನ ಭಕ್ತರ ಕೇಳೋ ಸೊಲ್ಲ. ಬಹಳ ಸುಂದರವಾಗಿ ಹೇಳಿದರು. ದೇವರಿಗೆ ನಮಗೆ ಕಷ್ಟ ಬಂದಾಗ ಮಾತ್ರ ಆರಾಧಿಸುವುದಲ್ಲ, ಯಾವಾಗಲೂ ದೇವರನ್ನು ಸ್ಮರಿಸಿದರೆ ಅವರು ನಮ್ಮ ಹತ್ತಿರವಿರುತ್ತಾರೆ, ಬೀಳಲು ಬಿಡುವುದಿಲ್ಲ ನಮಗೆ ದೇವರು. ಪುರಂದರದಾಸ ಇನ್ನೊಂದು ಹೇಳಿದರು, ಮರೆಯಬೇಡ ಮನವೇ ನೀನು ಹರಿಯ ಸ್ಮರಣೆಯ, ಹರಿಯ ಸ್ಮರಣೆ ಮಾತ್ರದಿಂದ ಘೋರ ದುರಿತವೆಲ್ಲ ನಾಶ, ಪರಮ ಪುರುಷ ಶ್ರೀ ಪುರಂದರ ವಿಠಲರಾಯ ಪದವಿ ಕೊಡುವ. ನಾವು ಯಾವಾಗಲೂ ದೇವರ ಸ್ಮರಣೆ ಮಾಡ್ತಾ ಇದ್ದರೆ ನಮ್ಮ ಕೊನೆಯ ಉಸಿರಿನವರೆಗೆ ದೇವರೇ ನಮ್ಮನ್ನು ಕಾಪಾಡುವುದು, ಮತ್ತು ನಮ್ಮ ಗುರುಗಳು, ಮತ್ತು ಯಾರೂ ಬರುವುದಿಲ್ಲ. ಅದಕ್ಕೆ ಪುರಂದರದಾಸರು ಹೇಳಿದರು, ಸತಿಯು ಸುತರು ಹಿತರು ಎಂದು ಮತಿಯು ಕೆಟ್ಟು ಕೆಡಲು ಬೇಡ, ಗತಿಯು ತಪ್ಪಿ ಹೋಗುವಾಗ ಸತಿಯು ಸುತರು ಬರುವರೇ, ಯಾರೂ ಬರುವುದಿಲ್ಲ. ಆದ್ದರಿಂದ ಅನನ್ಯ ದಿನಾಲು ನಾವು ಸ್ಮರಣೆ ಮಾಡ್ತಾ ಹೋದರೆ ನಮ್ಮ ಕೊನೆಯ ಉಸಿರಿನವರೆಗೆ ದೇವರೇ ನಮ್ಮನ್ನು ಕಾಪಾಡ್ತಾರೆ, ನಾವು ದೇವರಲ್ಲಿ ಲೀನರಾಗಿ ಹೋಗ್ತೇವೆ. ಕೃಷ್ಣ ಪರಮಾತ್ಮರು ಹೇಳಿದ್ದಾರೆ ಭಗವದ್ಗೀತೆಯಲ್ಲಿ ಶ್ಲೋಕ ಚಾಪ್ಟರ್ ಏಯ್ಟ್ ಶ್ಲೋಕ ಫೈವ್, ಅಂತಕಾಲೇಶ ಮಾಮೇವ ಸ್ಮರಣುಕ್ತ್ವಾ ಕಲೇವರಂ ಯಾ ಪ್ರಯಾತೀಸ ಮದ್ಭಾವಂ ಯಾತಿ ನಾಸ್ಕೃತ್ಯ ಸಂಶಯಂ. ಯಾರು ನನ್ನನ್ನೇ ಭಜಿಸಿ ನನ್ನನ್ನೇ ಸ್ಮರಿಸಿ ನನ್ನ ಗುಣವನ್ನು ಹಾಡುತ್ತಾರೋ ಕೊನೆಯ ಉಸಿರಿನವರೆಗೆ ಅವರು ನನ್ನಲ್ಲೇ ಲೀನರಾಗುತ್ತಾರೆ, ಇದರಲ್ಲಿ ಯಾವ ಸಂಶಯವೂ ಇಲ್ಲ, ನಾಸ್ಕೃತ್ಯ ಸಂಶಯಂ. ಆದ್ದರಿಂದ ಒಳ್ಳೆಯ ಮಕ್ಕಳಾಗಿ ಒಳ್ಳೆಯ ವ್ಯಕ್ತಿಗಳಾಗಿದ್ದರೆ ಅದರಿಂದ ತುಂಬ ಲಾಭ ಉಂಟು ನಮಗೆ. ಅದು ಇದೆಲ್ಲರೂ ಪ್ರಯತ್ನಿಸಬೇಕು. ಅದರಲ್ಲಿ ನಿಮ್ಮ ಜೀವನವೇ ಉತ್ತಮವಾಗ್ತದೆ, ಒಳ್ಳೆಯ ರೀತಿಯಲ್ಲಿ ಬದುಕು ಬಂಗಾರ ಆಗ್ತದೆ ನಿಮ್ಮದು. ಆದರೆ ಚೆನ್ನಾಗಿ ಇದನ್ನು ಅರಿತುಕೊಳ್ಬೇಕು ನೀವೆಲ್ಲರೂ, ಮತ್ತು ಮಕ್ಕಳಿಗೂ ಅಂಥ ಒಳ್ಳೆಯ ಭವಿಷ್ಯವು ಬರ್ತದೆ ನಿಮ್ಮ ಜೀವನದಲ್ಲಿ. ನನಗೆ ಇಂದು ಇವತ್ತು ಇಂಥ ಒಂದು ಕಾರ್ಯಕ್ರಮದಲ್ಲಿ ಕರೆದು ಭಾಗವಹಿಸುವುದಕ್ಕೆ ನಾನು ಇಲ್ಲಿಯ ಕಾರ್ಯಕಾರಿ ಮಂಡಳಿಯರಿಗೂ ತುಂಬ ಆಭಾರಿಯಾಗಿದ್ದೇನೆ. ನೀವೆಲ್ಲರೂ ನನ್ನ ಈ ಎರಡು ಮಾತನ್ನು ಕೇಳಿದ್ದಕ್ಕಾಗಿ ನಿಮಗೂ ನಾನು ಹೃದಯಪೂರ್ವಕವಾಗಿ ಅಭಿನಂದಿಸುತ್ತೇನೆ. ಹಾಗೂ ಪರಮಾತ್ಮನು KARKALA ವೆಂಕಟರಮಣ ಸ್ವಾಮಿಯು ಹಾಗೂ ಸಮರ್ಥ ಸದ್ಗುರು ಶಿರಡಿ ಸಾಯಿಬಾಬರು ನಿಮಗೆಲ್ಲರಿಗೂ ಆಯುರ ಆರೋಗ್ಯ ಭಾಗ್ಯ ಸುಖ ಶಾಂತಿ ನೆಮ್ಮದಿ ಸಂತೋಷ ಕೊಟ್ಟು ಸದಾಕಾಲ ಕಾಪಾಡಲಿ ಎಂದು ಅವರನ್ನು ಪ್ರಾರ್ಥಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. Thank you.